ನಾಡ ಅಧಿದೇವತೆ ತಾಯಿ ಚಾಮುಂಡೇಶ್ವರಿ ಅವರ ಅಮ್ಮನವರ ಇವತ್ತು ವರ್ಧಂತಿ ಮಹೋತ್ಸವದ ಸಂಭ್ರಮ ಮನೆ ಮಾಡಿರುವಂಥದ್ದು ಮೈಸೂರಿನಲ್ಲಿ. ತಾಯಿ ಚಾಮುಂಡೇಶ್ವರಿಯ ಸನ್ನಿಧಿಗೆ ಈಗ ಭಕ್ತಾದಿಗಳು ಬಂದು ದರ್ಶನವನ್ನು ಪಡೀತಾ ಇರುವಂಥದ್ದು. ಇಂದು ವರ್ಧಂತಿಯ ಮಹೋತ್ಸವದ ಹಿನ್ನೆಲೆಯಲ್ಲಿ ವಿವಿಧ ಬಗೆಯ ಹೂವುಗಳಿಂದ ಚಾಮುಂಡಿ ಬೆಟ್ಟ ಕಂಗೊಳಿಸ್ತಾ ಇರುವಂಥದ್ದು. ನಾನು ನಿಮಗೆ ದೃಶ್ಯಗಳು ಸಹ ತೋರಿಸ್ತಾ ಹೋಗ್ತೀನಿ. ಇವತ್ತು ಬೆಳ್ಳಂ ಬೆಳಿಗ್ಗೆಯಿಂದನೂ ಕೂಡ ದೇವಿಗೆ ವಿವಿಧ ಅಲಂಕಾರಗಳನ್ನು ಮಾಡಿ ಈಗಾಗಲೇ ವರ್ಧಂತಿಯ ಮಹೋತ್ಸವಕ್ಕೆ ತಾಯಿಯ ಒಂದು ದರ್ಶನಕ್ಕೆ ಈಗ ಭಕ್ತಾದಿಗಳಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು. ನೀವು ಗಮನಿಸ್ಬೋದು ದೇವಾಲಯ ಯಾವ ರೀತಿ ಸಿಂಗಾರಗೊಂಡಿದೆ ಅಂತ. ಈಗಾಗಲೇ ಮಧುವಣ ಗಿತ್ತಿಯಂತೆ ಏನು ದೇವಾಲಯವನ್ನು ಅಲಂಕಾರವನ್ನು ಮಾಡಿರುವಂಥದ್ದು. ವಿವಿಧ ಬಗೆಯ ಹೂವುಗಳಿಂದ ಚಾಮುಂಡಿ ಬೆಟ್ಟ ಈಗ ಕಂಗೊಳಿಸ್ತಾ ಇರುವಂಥದ್ದು. ಪ್ರತಿ ವರ್ಷವೂ ಕೂಡ ದೇವಿಯ ಒಂದು ವರ್ಧಂತಿಯ ಮಹೋತ್ಸವದ ಒಂದು ಪ್ರಯುಕ್ತ ವಿವಿಧ ಕಡೆಗಳಿಂದ ಭಕ್ತಾದಿಗಳು ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಒಂದು ದರ್ಶನವನ್ನು ಪಡೀಲಿಕ್ಕೆ ಬರ್ತಾರೆ. ಹಾಗಾಗಿ ಆ ಒಂದು ಹಿನ್ನೆಲೆಯಲ್ಲಿ ಏನು ಚಾಮುಂಡಿ ಬೆಟ್ಟವನ್ನು ವಿವಿಧ ಬಗೆಯ ಹೂವುಗಳಿಂದ ಆಗಿರ್ಬೋದು ಅಥವಾ ಒಂದು ತಾಯಿಯ ಚಾಮುಂಡಿಗೆ ಒಂದು ವಿಶೇಷವಾದಂತಹ ಪೂಜೆಗಳನ್ನು ಸಲ್ಲಿಸೋದಾಗಿರ್ಬೋದು, ಈ ಒಂದು ಎಲ್ಲ ಕಾರ್ಯಗಳು ಕೂಡ ಚಾಮುಂಡಿ ಬೆಟ್ಟದಲ್ಲಿ ಪ್ರತಿ ವರ್ಷವೂ ಕೂಡ ನಡೆಯುವಂಥದ್ದು. ಈ ಬಾರಿಯೂ ಕೂಡ ಬಹಳ ಅದ್ಧೂರಿಯಾಗಿ ತಾಯಿ ಚಾಮುಂಡೇಶ್ವರಿಯ ಒಂದು ಬೆಟ್ಟವನ್ನು ಅಲಂಕಾರವನ್ನು ಮಾಡಿ ಈಗಾಗಲೇ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರುವಂಥದ್ದು. ಅಂದರೆ ಬೆಳ್ಳಂ ಬೆಳಗ್ಗೆಯಿಂದನೂ ಕೂಡ ವಿವಿಧ ಬಗೆಯ ಅಭಿಷೇಕಗಳಾಗಿರ್ಬೋದು ಚಾಮುಂಡಿ ದೇವಿಗೆ ಮಾಡಿ, ಅಂದರೆ ಹಲವಾರು ಬಗೆಯ ಪೂಜೆಗಳನ್ನು ಕೂಡ ಮಾಡಿ ದೇವಿಯ ಒಂದು ದರ್ಶನಕ್ಕೆ ಇಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿರುವಂಥದ್ದು. ಅಂದರೆ 8 ಗಂಟೆಯ ನಂತರ ತಾಯಿ ಚಾಮುಂಡೇಶ್ವರಿಯ ಒಂದು ದರ್ಶನಕ್ಕೆ ಇಲ್ಲಿ ಭಕ್ತಾದಿಗಳಿಗೆ ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು. ಅಂದರೆ ಪ್ರತಿ ವರ್ಷವೂ ಕೂಡ ತಾಯಿ ಚಾಮುಂಡೇಶ್ವರಿಯನ್ನು ವಿಶೇಷವಾಗಿ ಪೂಜೆ ಮಾಡೋದು ಒಂದು ವಾಡಿಕೆ. ವರ್ಧಂತಿ ಮಹೋತ್ಸವದ ಒಂದು ಹಿನ್ನೆಲೆಯಲ್ಲಿ ತಾಯಿ ಚಾಮುಂಡೇಶ್ವರಿಯನ್ನು ಪಲ್ಲಕ್ಕಿಯಲ್ಲಿ ಇರಿಸಿ ತಾಯಿ ಚಾಮುಂಡೇಶ್ವರಿಯನ್ನು ಮೆರವಣಿಗೆ ಮಾಡಿ ಒಂದು ಉತ್ಸವ ಮೂರ್ತಿ ಏನಿದೆ ಅದನ್ನು ಚಾಮುಂಡಿಯ ಗರ್ಭಗುಡಿಯಲ್ಲಿ ಪೂಜೆಯನ್ನು ಕೂಡ ಸಲ್ಲಿಸಿ ಭಕ್ತಾದಿಗಳಿಗೆ ಒಂದು ಅವಕಾಶವನ್ನು ಮಾಡಿಕೊಡುವಂಥದ್ದು ವಾಡಿಕೆ ಆಗಿರುವಂಥದ್ದು. ಹಾಗಾಗಿ ಸಾಕಷ್ಟು ಇಲ್ಲಿ ಭಕ್ತಾದಿಗಳು ಕೂಡ ಬೆಳ್ಳಂಬೆಳಗ್ಗೆಯಿಂದ ಅಂದರೆ 8 ಗಂಟೆಯ ನಂತರ ಏನು ಚಾಮುಂಡಿ ದೇವಿಯ ಒಂದು ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂತಹ ಒಂದು ಕಾರಣದಿಂದ ಸಾಕಷ್ಟು ಕಡೆಗಳಿಂದಲೂ ಕೂಡ ಭಕ್ತಾದಿಗಳು ಇಲ್ಲಿ ಬಂದು ದರ್ಶನಕ್ಕೆ ನಿಂತಿರುವಂಥದ್ದು. ಇನ್ನು ಬಹಳ ಪ್ರಮುಖವಾಗಿ ಇಂದು ಏನು ಚಾಮುಂಡಿ ದೇವಿಯ ಒಂದು ದರ್ಶನವನ್ನು ಪಡೀಲಿಕ್ಕೆ ಸಾಕಷ್ಟು ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ಟಿರುವಂತಹ ಏನು ಚಾಮುಂಡಿ ಬೆಟ್ಟದ ಆಡಳಿತ ಮಂಡಳಿ ಆಗಿರ್ಬೋದು ಅಥವಾ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಈ ಬಾರಿಯೂ ಕೂಡ ಅಚ್ಚುಕಟ್ಟಾಗಿ ಒಂದು ವ್ಯವಸ್ಥೆಯನ್ನು ಮಾಡಿ ಈಗಾಗಲೇ ತಾಯಿ ಚಾಮುಂಡೇಶ್ವರಿಯ ಒಂದು ವರ್ಧಂತಿ ಮಹೋತ್ಸವಕ್ಕೆ ಭಕ್ತಾದಿಗಳು ಕೂಡ ಚಾಮುಂಡಿ ಬೆಟ್ಟಕ್ಕೆ ಬಂದು ದರ್ಶನವನ್ನು ಪಡೀತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನ್ ಎಸ್, ನಮ್ಮ TV Mysuru.